ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಶ್ರೀ ಎಂ ಕೆ ಕುಲಗೋಡು. ಇವತ್ತು ನಾವು ಎಸ್ ಎಲ್ ಸಿಯ ಗಣಿತ ವಿಷಯದ ಸಮಾಂತರ ಶ್ರೇಣಿಗಳು ಪಾಠದ ಮೇಲಿನ ಹಿಂದಿನ ವರ್ಷದ ಕೇಳಿದಂತಹ ಪ್ರಶ್ನೆಗಳನ್ನ ನಾವು ಈ- ಈ ವಿಡಿಯೋದಲ್ಲಿ ಅಭ್ಯಾಸ ಮಾಡೋಣ. ಅದೇನೆಂದರೆ, ಮೊದಲನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದವು a n is equal to four n plus five ಆದಾಗ ಶ್ರೇಣಿಯ ಮೂರನೇ ಪದವನ್ನು ಕಂಡುಹಿಡಿಯಿರಿ. ಈ ಪ್ರಶ್ನೆಯನ್ನು ಬಹು ಆಯ್ಕೆಯ ಪ್ರಶ್ನೆಗಳಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಕೇಳಿದ್ದಾರೆ. ಮೊದಲನೇ ಆಪ್ಷನ್ ಐದು, ಎರಡನೇ ಆಯ್ಕೆ ಒಂಬತ್ತು, ಮೂರನೇ ಆಯ್ಕೆ ಹದಿಮೂರು, ನಾಲ್ಕನೇ ಆಯ್ಕೆ ಹದಿನೇಳು ಆಗಿದೆ. ಇಲ್ಲಿ ಸಮಾಂತರ ಶ್ರೇಣಿಯ ಎನ್ನನೇ ಪದ, ಎನ್ನನೇ ಪದ ಅಂದ್ರೆ ನಾವು ಈ ರೀತಿ ಬರಿತೀವಿ, a n is equal to four n plus five, ಇದು ಎನ್ನನೇ ಪದ. ಆದಾಗ ಮೂರನೇ ಪದ ಕೇಳಿದಾರು. ಮೂರನೇ ಪದ ಅಂದಾಗ ಎನ್ is equal to ಮೂರು, ಅಂದ್ರೆ ಎನ್ ಜಾಗದಲ್ಲಿ ಮೂರನ್ನ ತುಂಬೋನು. A three is equal to four into three, ಅಂದ್ರೆ ಎನ್ನ ಸ್ಥಾನದಲ್ಲಿ ಮೂರನ್ನ ನಾವು ಬೆಲೆನ ತುಂಬೋಣ. ನಾಲ್ಕು ಮೂರ್ಲೆ ಹನ್ನೆರಡು ಪ್ಲಸ್ ಐದು is equal to ಹನ್ನೆರಡು ಒಂದು ಐದು ಎಷ್ಟಾಯ್ತು? ಹದಿನೇಳು ಆಯ್ತು. ಹಾಗಾದ್ರೆ ಸರಿಯಾದ ಉತ್ತರ ಆಪ್ಷನ್ ಡಿ ಎಂಬುದು ಸರಿಯಾದ ಉತ್ತರ ಆಯಿತು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಎರಡನೇ ಪ್ರಶ್ನೆ, ಎರಡು ಕಾಮ ಎಕ್ಸ್ ಕಾಮ ಹದಿನಾಲ್ಕು ಈ ಸಮಾಂತರ ಶ್ರೇಣಿಯಲ್ಲಿದ್ದಾಗ ಎಕ್ಸ್ ನ ಬೆಲೆಯನ್ನು ಕಂಡುಹಿಡಿಯಿರಿ. Option A twenty eight, option B sixteen, option C seventeen, option D eight. ಇದು ಬಹು ಆಯ್ಕೆ ಪ್ರಶ್ನೆ, ಮಾದರಿ ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಎರಡ್ ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಕೇಳಿದ್ದಾರೆ. ಇಲ್ಲಿ ನಾವು ಕೊಟ್ಟಿರುವಂತಹ ಪ್ರಶ್ನೆ ಈ ರೀತಿ ಬರ್ಕೊಳ್ಳೋಣ, ಎರಡು ಕಾಮ ಎಕ್ಸ್ ಕಾಮ ಹದಿನಾಲ್ಕು ಈ ರೀತಿ ಬ- ಕೊಟ್ಟಾಗ ಇಲ್ಲಿ ಅನುಕ್ರಮವಾಗಿ ಮೂರು ಪದಗಳನ್ನ ಕೊಟ್ಟು ಮಧ್ಯದ ಪದ ಕೇಳಿದಾಗ ಇದು ಮಾ- ಸಮಾಂತರ ಮಾಧ್ಯ ಆ, ಮಾಧ್ಯ ಆಗುತ್ತದೆ. ಇದು ಎ ಅಂತ ತೆಗೆದು- ತೆಗೆದುಕೊಳ್ಳೋಣ, ಇದು ಬಿ, ಇದು ಸಿ. ಹಾಗಾದ್ರೆ ಮಧ್ಯದ ಪದವನ್ನು ಕೇಳಿದಾಗ ಮಧ್ಯ ಕಂಡುಹಿಡ್ತಕ್ಕಂಥ ಸೂತ್ರ B is equal to A plus C divided by two. ಹಾಗಾದ್ರೆ ಎದ ಬೆಲೆ ಎಷ್ಟೈತಿ? ಎದ ಬೆಲೆ ಎರಡು ಪ್ಲಸ್ ಸಿ the ಬೆಲೆ ಹದಿನಾಲ್ಕು ಡಿವೈಡೆಡ್ ಬೈ ಎರಡು. ಹಾಗಾದ್ರೆ ಆ ಹದಿನಾಲ್ಕು ಒಂದು ಎರಡು ಹದಿನಾರು ಡಿವೈಡೆಡ್ ಬೈ ಎರಡು, ಎರಡು ಒಂದ್ಲೆ ಎರಡು ಎಂಟ್ಲೆ. ಹಾಗಾದ್ರೆ ಸಿ ಬಿ the ಬೆಲೆ ಎಷ್ಟು ಅಂದಂಗಾಯ್ತು? ಎಂಟು. ಹಾಗಾದ್ರೆ ಸರಿಯಾದ ಉತ್ತರ ಆಪ್ಷನ್ ಡಿ, ಆಪ್ಷನ್ ಡಿ ಎಂಟು ಎಂದಾಯಿತು. ಈಗ ಮುಂದಿನ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯಲ್ಲಿ a n is equal to two n plus one ಆದಾಗ, a n is equal to two n plus one ಆದಾಗ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸವು ಕಂಡುಹಿಡಿಯಿರಿ ಅಂತ ಕೇಳಿದರು. ಇದು ಬಹು ಆಯ್ಕೆ ಪ್ರಶ್ನೆ, ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೇಳಿರುವಂತಹ ಪ್ರಶ್ನೆ. Option A zero, option B ಒಂದು, ಆಪ್ಷನ್ ಸಿ ಎರಡು, ಆಪ್ಷನ್ ಡಿ ತ್ರೀ ಆಗಿದೆ.
ನೋಡೋಣ ನಾವೀಗ A N is equal to two N plus one. ಮೊದಲ ಪ್ರಶ್ನೆಯನ್ನ ಏನ್ ಕೇಳಿದಾರೆ ಅನ್ನೋದು ಸರಿಯಾಗಿ ನೋಡಿಕೊಳ್ಳೋಣ. ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿ ಅಂತ ಹೇಳಿದ ನಾವು. ಹಾಗಾದ್ರೆ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಬೇಕಾದ್ರೆ ನಮಗೆ ಒಂದು ಸೂತ್ರ ಐತಿ, ವ್ಯತ್ಯಾಸ ಕಂಡುಹಿಡಿಯತಕ್ಕಂಥ ಸೂತ್ರ D is equal to A two minus A one. ಅಂದ್ರೆ ಎರಡನೇ ಪದದಲ್ಲಿ ಒಂದನೇ ಪದವನ್ನು ಕಳೆಯಬೇಕು. ಹಾಗಾದ್ರೆ ನಾವು ಇಲ್ಲಿ ಎರಡು ಪದಗಳನ್ನು ಕಡ್ಡಾಯವಾಗಿ ಕಂಡುಹಿಡಿಕೊಳ್ಳಬೇಕು. ಎನ್ is equal to ಒಂದನ್ನು ತೆಗೆದುಕೊಂಡಾಗ A N A one A one is equal to two into one. N ಜಾಗದಲ್ಲಿ ಒಂದನ್ನು ತುಂಬಿದಾಗ two into one plus one, two one ಜಾ ಟೂ ಪ್ಲಸ್ ಒನ್, ಹಾಗಾದ್ರೆ ಎಷ್ಟಾಯ್ತು? ತ್ರೀ ಹತ್ತಾಯ್ತು. A one is equal to ಎಷ್ಟಾಯ್ತು? ಟೂ ಹತ್ತಾಯ್ತು. ಇನ್ನು ಎರಡನೇ ಪದ ಕಂಡುಕೋಬೇಕಾದ್ರೆ N is equal to two, A N is equal to two N plus one ಇದೆ. ಹಾಗಾದ್ರೆ A two is equal to two into two plus one. ಹಾಗಾದ್ರೆ ಟು ಟೂ ಜಾ four, four plus one is equal to five ಹತ್ತಾಯ್ತು. ಯಾವುದು? A two. ಹಾಗಾದ್ರೆ ನಮಗೆ ವ್ಯತ್ಯಾಸವನ್ನು ಕಂಡಿರ್ತಕ್ಕಂಥ ಸೂತ್ರ D is equal to A two minus A one. A two ಅಂದ್ರೆ ಎಷ್ಟೈತಿ? Five minus A one three is equal to ಐದರೊಳಗೆ ಮೂರನ್ನು ಕಳೆದಾಗ ಎರಡು ಬಂತು. ಹಾಗಾದ್ರೆ ಸಾಮಾನ್ಯ ವ್ಯತ್ಯಾಸ ಎಷ್ಟು ಬಂತು? ಎರಡು ಬಂತು. ಸರಿಯಾದ ಉತ್ತರ ಆಪ್ಷನ್ ಸಿ ಎಂದಾಯಿತು ಅಂತ ಹೇಳ್ತೀವಿ. ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ A N is equal to three N minus two ಆದಾಗ ಶ್ರೇಣಿಯ ಒಂಬತ್ತನೇ ಪದವನ್ನು ಕಂಡುಹಿಡಿಯಿರಿ. ಇದು ಬಹು ಆಯ್ಕೆಯ ಪ್ರಶ್ನೆ, ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೇಳಿರುವಂತಹ ಒಂದು ಪ್ರಶ್ನೆಯಾಗಿದೆ. Option A minus twenty five, option B five, option C minus five, option D twenty five ಆಗಿದೆ. ಹಾಗಾದ್ರೆ ನಾವು ಎರಡನೇ ಪದ ಏನ್ ಕೊಟ್ಟಿದ ನೋಡ್ರಿ, A N is equal to three N minus two. ಒಂಬತ್ತನೇ ಪದ ಕೇಳಿದಾನು. ಒಂಬತ್ತನೇ ಪದ ಕೇಳಿದ್ರೆ ಎನ್ is equal to ಒಂಬತ್ತು, ಎನ್ ಜಾಗದಲ್ಲಿ ಒಂಬತ್ತನ್ನ ತುಂಬನು. ಎ ಒಂಬತ್ತು is equal to ಮೂರು ಇಂಟು ಒಂಬತ್ತು ಮೈನಸ್ ಎರಡು, ಒಂಬತ್ ಮೂರ್ಲೆ ಇಪ್ಪತ್ತೇಳು ಮೈನಸ್ ಎರಡು. ಹಾಗಾದ್ರೆ ಇಪ್ಪತ್ತೇಳರಾಗ ಎರಡನ್ನ ಕಳೆದಾಗ ಇಪ್ಪತ್ತೈದು. ಎಷ್ಟನೇ ಪದ ಇದು? ಒಂಬತ್ತನೇ ಪದ. ಸರಿಯಾದ ಉತ್ತರ. ಹಾ, ಇಲ್ಲಿ ನೋಡ್ರಿ, ಕನ್ಫ್ಯೂಸ್ ಮಾಡಕ್ ನಮ್ಗೆ ಕೇಳಿದಾನು, ಮೈನಸ್ ಟ್ವೆಂಟಿ ಫೈವ್ ಕೇಳಿದಾನು, ಪ್ಲಸ್ ಟ್ವೆಂಟಿ ಫೈವ್ ಕೂಡ ಕೊಟ್ಟಿದಾನು. ಹಾಗಾದ್ರೆ ನಾವು ಸರಿಯಾಗಿ ಆ ನೋಡಿ ಆ ಆಯ್ಕೆಗಳನ್ನ ಗುರುತು ಮಾಡಬೇಕು. ಹಾಗಾದ್ರೆ ಯಾವುದು ಸರಿಯಾದ ಉತ್ತರ? Option D plus twenty five, minus twenty five ಅಲ್ಲ. ಮುಂದಿನ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿ ಐದು ಕಾಮ ಒಂಬತ್ತು ಕಾಮ ಹದಿಮೂರು ಕಾಮ ಅಪ್ ಟು ಸೆವೆನ್ ಇದರ ಹತ್ತನೇ ಪದ. ಇದು ಕೂಡ ಬಹು ಆಯ್ಕೆ ಪ್ರಶ್ನೆ, ಮಾದರಿ ಪ್ರಶ್ನೆ ಪತ್ರಿಕೆ ಒಂದರಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ಕೇಳಿದ್ದಾರೆ. ಆಪ್ಷನ್ ಎ ಮೂವತ್ತಾರು, ಆಪ್ಷನ್ ಬಿ ಮೂವತ್ತೊಂದು, ಆಪ್ಷನ್ ಸಿ ನಲವತ್ತೊಂದು, ಆಪ್ಷನ್ ಡಿ ಟ್ವೆಂಟಿ ಒನ್ ಕೇಳಿದ್ದಾರೆ. ಈ ರೀತಿ ಕೇಳಿದಾಗ ಎಷ್ಟನೇ ಪದ ಕೇಳಿದಾನು? ಇದನ್ನ ಬಹು ಆಯ್ಕೆ ಪ್ರಶ್ನೆಯಲ್ಲಿ ಕೇಳಿದಾಗ ಸೂತ್ರ ಹಚ್ಕೊಂಡು ಕೊಳ್ಳುವಂತ ಟೈಮ್ ವೇಸ್ಟ್ ಮಾಡೋಕ ಹೋಗಂಗಿಲ್ಲ, ಸರಿಯಾ ಡೈರೆಕ್ಟ್ ಆಗಿ ಮಾಡಿಬಿಡೋಣ. ಹತ್ತನೇ ಪದ ಅಂದಾಗ ಎ ಹತ್ತು is equal to A plus nine D, A plus nine D. ಹಾಗಾದ್ರೆ ಎ ಅಂದ್ರೆ ಎಷ್ಟೈತಿ? ಮೊದಲನೇ ಪದ ಐದು, ಐದು ಪ್ಲಸ್ ಒಂಬತ್ತು, ಡಿ ಅಂದ್ರೆ ನೋಡ್ರಿ ಒಂಬತ್ತರಾಗ ಐದು ಕಳೆದ್ರಿ ನಾಲ್ಕು, ಹಾಗಾದ್ರೆ ನಾಲ್ಕು, ಐದು ಪ್ಲಸ್ ಒಂಬ ಒಂಬತ್ನಾಲ್ಕಲೆ ಒಂಬತ್ತೊಂದು ಒಂಬತ್ತೊಂದು ಎರಡು ಒಂಬತ್ತು ಮೂರು ಒಂಬತ್ನಾಲ್ಕು ಮೂವತ್ತಾರು, ಮೂವತ್ತಾರು ಒಂದು ಐದು ಎಷ್ಟಾಯ್ತು? ನಲವತ್ತೊಂದು. ಹಾಗಾದ್ರೆ ಎಷ್ಟನೇ ಪದ? ಆ ಹತ್ತನೇ ಪದ ಎಷ್ಟು ನಂಗಾಯ್ತು? ನಲವತ್ತೊಂದು. ಸರಿಯಾದ ಉತ್ತರ ಆಪ್ಷನ್ ಸಿ ಫೋರ್ಟಿ ಒನ್ ಆಯ್ತು ಅಂತ ಹೇಳ್ತೀವಿ. ನೆಕ್ಸ್ಟ್ ಆರನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿ ಎನ್ನನೇ ಪದವು four n square minus one ಆದರೆ ಅದರ ಎಂಟನೇ ಪದವು, ಒಂದು ಸಮಾಂತರ ಶ್ರೇಣಿ ಎನ್ನನೇ ಪದವು four n square minus one ಆದರೆ ಅದರ ಎಂಟನೇ ಪದವು, ಇದು ಬಹು ಆಯ್ಕೆ ಪ್ರಶ್ನೆ, ಮಾದರಿ ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ಕೇಳಿದರೆ ಆಪ್ಷನ್ ಎ ಮೂವತ್ತೆರಡು, ಆಪ್ಷನ್ ಬಿ ಮೂವತ್ತೊಂದು, option C two fifty six, option D two fifty five ಕೇಳಿದ್ದಾರೆ. ಎರಡನೇ ಪದ ಅಂದಾಗ A n is equal to four n square minus one. ಹಾಗಾದ್ರೆ ಎಷ್ಟನೇ ಪದ ಕೇಳಿದರು? ಎಂಟನೇ ಪದ ಕೇಳಿದಾಗ n is equal to eight, A eight is equal to four into eight square minus one. ಯಾಕೆ ಏಟ್ ಸ್ಕ್ವೇರ್ ಬಂತು? ಎನ್ ಜಾಗದಾಗ ಏಟ್ ತುಂಬಿದ್ವಿ, ಮ್ಯಾಗ ಸ್ಕ್ವೇರ್ ಕ ಸ್ಕ್ವೇರ್. ಎ ಫೋರ್ ಇಂಟು ಎಂಟರ ವರ್ಗ ಅರವತ್ನಾಲ್ಕು ಮೈನಸ್ ಒಂದು. ಹಾಗಾದ್ರೆ ಅರವತ್ನಾಲ್ಕು ನಾಲ್ಕಲೆ ಎರಡ್ ನೂರ ಐವತ್ತಾರು ಮೈನಸ್ ಒಂದು. ಹಾಗಾದ್ರೆ ಎರಡ್ ನೂರ ಐವತ್ತಾರೊಳಗೆ ಒಂದನ್ನು ಮೈನಸ್ ಮಾಡಿದಾಗ ಎರಡ್ ನೂರ ಐವತ್ತೈದು ಬಂತು. ಹಾಗಾದ್ರೆ ಇದ್ರೊಳಗೆ ಯಾವ್ದು ಸರಿಯಾದ ಉತ್ತರ? ಆಪ್ಷನ್ ಡಿ ಸರಿಯಾದ ಉತ್ತರ ಅಂತ ಹೇಳ್ತೀವಿ. ಇನ್ನ ಮುಂದಿನ ಪ್ರಶ್ನೆ ಏಳನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ A n is equal to twenty four minus three n ಆದಾಗ ಶ್ರೇಣಿಯ ಎರಡನೇ ಪದವು, ಇದು ಯಾವ ರೀತಿ ಕೇಳಿದ ಪ್ರಶ್ನೆ ಅಂದ್ರೆ ಬಹು ಆಯ್ಕೆ ಪ್ರಶ್ನೆಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಾರ್ಚ್ ನಲ್ಲಿ ತಿಂಗಳಲ್ಲಿ ಕೇಳಿದ್ದಾರೆ. ಆಪ್ಷನ್ ಎ ಹದಿನೆಂಟು, ಆಪ್ಷನ್ ಬಿ ಹದಿನೈದು, option C zero, option D two. ಯಾವುದು ಸರಿಯಾಗುತ್ತೆ ಅಂತ ನಾವು ನೋಡೋಣ. ಎರಡನೇ ಪದ A n is equal to twenty four minus three n. Twenty four minus three n ನಮಗೆ ಎಷ್ಟನೇ ಪದ ಕೇಳಿದಾನು? ಎರಡನೇ ಪದ ಅಂದಾಗ ಎನ್ is equal to ಎರಡನ್ನ ತೆಗೆದುಕೊಳ್ಳಬೇಕು. A two is equal to twenty four minus three into two, twenty four minus ಮೂರೆರಡ್ಲೆ ಆರು. ಹಾಗಾದ್ರೆ ಇಪ್ಪತ್ನಾಲ್ಕರೊಳಗ ಆರನ್ನ ಕಳೆದಾಗ ಹದಿನೆಂಟು ಬಂತು. ಹಾಗಾದ್ರೆ ಎರಡನೇ ಪದ ಎಷ್ಟು ಬಂತು? ಹದಿನೆಂಟು ಬಂತು. ಹಾಗಾದ್ರೆ ಸರಿಯಾದ ಉತ್ತರ ಯಾವುದು? ಸರಿಯಾದ ಉತ್ತರ ಯಾವುದು? ಆಪ್ಷನ್ ಎ ಹದಿನೆಂಟು ಅಂತ ಹೇಳ್ತೀವಿ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ ಎಂಟನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ ಫೈವ್ ಎನ್ ಪ್ಲಸ್ ತ್ರೀ ಆದಾಗ ಸಮಾಂತರ ಶ್ರೇಣಿಯ ಮೂರನೇ ಪದವು.
ಎನ್ನನೇ ಪದವು A n is equal to five n plus three ಆದಾಗ ಸಮಾಂತರ ಶ್ರೇಣಿಯ ಮೂರನೇ ಪದವು. ಇದನ್ನು ಕೇಳಿರುವಂತಹ ಪ್ರಶ್ನೆ ಬಹು ಆಯ್ಕೆಯ ಪ್ರಶ್ನೆ, ಜೂನ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿದ್ದಾರೆ. Option A eleven, option B eighteen, option C twelve, option D thirteen. ನಮಗ ಮೂರನೇ ಪದ ಕೇಳಿದಾಗ we take n is equal to three. N ಜಾಗದಲ್ಲಿ ಮೂರನ್ನ ಬರೆದಾಗ A three is equal to five into three plus three. ಐದು ಮೂರಲೆ ಹದಿನೈದು ಪ್ಲಸ್ ಮೂರು, ಹದಿನೈದ ಮೂರ ಎಷ್ಟಾಯ್ತು? ಹದಿನೆಂಟಾಯ್ತು. A three is equal to ಹದಿನೆಂಟು. ಹಾಗಾದ್ರೆ ಸರಿಯಾದ ಉತ್ತರ ಆಪ್ಷನ್ ಬಿ ಅಂತ ಹೇಳ್ತೀವಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯಲ್ಲಿ A n is equal to three n minus two ಆದಾಗ ಶ್ರೇಣಿಯ ಎರಡನೇ ಪದವನ್ನು ಕಂಡುಹಿಡಿಯಿರಿ. ಇದು ಒಂದು ಅಂಕದ ಪ್ರಶ್ನೆ. ಒಂದು ಅಂಕದ ಪ್ರಶ್ನೆದಾಗ ನಾವು ಸಾಲ್ವ್ ಮಾಡಲೇಬೇಕು. ಮಾದರಿ ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಎರಡ್ ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಕೇಳಿದರೆ ಏನ್ ಕೇಳಿದಾರು? A n is equal to three n minus two ಅಂತ ಕೇಳಿದಾರು. ಹಾಗಾದ್ರೆ ಎರಡನೇ ಪದ, ಎರಡನೇ ಪದ ಅಂದಾಗ n is equal to two. ಹಾಗಾದ್ರೆ A two is equal to three into two ಅಂದ್ರೆ ಎನ್ ಜಾಗದಾಗ ಎರಡನ್ನ ಬೆಲೆಯನ್ನು ತುಂಬೋನು, ಮೈನಸ್ ಟು, ಮೂರು ಎರಡಲೆ ಆರು ಮೈನಸ್ ಎರಡು, ಆರ ಎರಡು ಕಳೆದ್ರೆ ಎಷ್ಟು ಬಂತು? ನಾಲ್ಕು ಬಂತು. ಹಾಗಾದ್ರೆ A two is equal to ಎಷ್ಟು ಬಂತು? ನಾಲ್ಕು ಬಂತು. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಮೊದಲನೇ ಪದ, ಮೊದಲನೇ ಪದ ಅಂದ್ರೆ ಅದರ ಸಂಕೇತ ಎ ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ, ಸಾಮಾನ್ಯ ವ್ಯತ್ಯಾಸ ಡಿ. ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಕ್ರಮವಾಗಿ ಇಲ್ಲಿ ಸ್ಪಷ್ಟವಾಗಿ ಕೊಟ್ಟಾನು ಕ್ರಮವಾಗಿ. ಮೊದಲನೇ ಪದ ಅಂದ್ರೆ ಆರ್ ಆಗಿದೆ, ಆರು ಆಗಿದೆ. ಸಾಮಾನ್ಯ ವ್ಯತ್ಯಾಸ ಎಷ್ಟು ಆಗಿದೆ? ಐದು ಆಗಿದೆ. ಹಾಗಾದ್ರೆ ಆ ಶ್ರೇಣಿಯ ಮೂರನೇ ಪದವನ್ನು ಕಂಡುಹಿಡಿಯಿರಿ. ಮೂರನೇ ಪದ ಅಂದ್ರೆ n is equal to three, A three is equal to question mark ಅಂದ್ರೆ ಮೂರನೇ ಪದ. ಹಾ ಇದನ್ನೇ ಒಂದು ಅಂಕದ ಪ್ರಶ್ನೆ, ಮಾದರಿ ಪ್ರಶ್ನೆ ಪತ್ರಿಕೆ ಒಂದರಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಸಾಲಿನಲ್ಲಿ ಕೇಳಿದ್ದಾರೆ. ಹಾಗಾದ್ರೆ ಅದಕ್ಕೆ ನಾವು ಸೂತ್ರವನ್ನು ಹಚ್ಚೋನು. A n is equal to A plus n minus one into D. ಸೂತ್ರವನ್ನು ಬರೆದಾಗ ಎ ಎನ್ ಅಂದ್ರೆ A three is equal to ಎದ ಬೆಲೆ ಆರು ಪ್ಲಸ್ ಎನ್ ಅಂದ್ರೆ ಮೂರು ಮೈನಸ್ ಒಂದು ಇಂಟು ಡಿಫ್ರೆನ್ಸ್ ಎಷ್ಟಿದೆ ಐದು, ಆರು ಪ್ಲಸ್ ಮೂರೊಳಗ ಒಂದನ್ನ ಕಳೆದ್ರೆ ಎರಡು ಇಂಟು ಐದು. ಹಾಗಾದ್ರೆ ಆರು ಪ್ಲಸ್ ಎರಡು ಐದ್ಲೆ ಹತ್ತು, ಹತ್ತು ಒಂದು ಆರು ಹದಿನಾರು. ಹಾಗಾದ್ರೆ ಮೂರನೇ ಪದವು ಎಷ್ಟು ನಂಗಾಯಿತು? ಹದಿನಾರು ಎಂದಾಯಿತು ಅಂತ ಹೇಳ್ತೀವಿ. ಎಸ್, ಈ.